ಭಾರತದ ಸಂವಿಧಾನದ ವಿಧಿ ನಲವತ್ಮೂರು ಬಿ, ಆರ್ಟಿಕಲ್ ನಲವತ್ಮೂರು ಬಿಯ ಸಂಪೂರ್ಣ ವಿಸ್ತರಣೆ ಈ ಕೆಳಗಿನಂತಿದೆ. ವಿಧಿ ನಲವತ್ಮೂರು ಬಿ, ಸಹಕಾರಿ ಸಂಘಗಳ ಉತ್ತೇಜನ, ಪ್ರಮೋಷನ್ ಆಫ್ ಕೋಆಪರೇಟಿವ್ ಸೊಸೈಟೀಸ್. ಸಹಕಾರಿ ಸಂಘಗಳ ಸ್ವಯಂಪ್ರೇರಿತ ರಚನೆ, ವಾಲಂಟ್ರಿ ಫಾರ್ಮೇಷನ್, ಸ್ವಾಯತ್ತ ಕಾರ್ಯನಿರ್ವಹಣೆ, ಆಟೋನಮಸ್ ಫಂಕ್ಷನಿಂಗ್, ಪ್ರಜಾಸತ್ತಾತ್ಮಕ ನಿಯಂತ್ರಣ, ಡೆಮೊಕ್ರಾಟಿಕ್ ಕಂಟ್ರೋಲ್ ಮತ್ತು ವೃತ್ತಿಪರ ನಿರ್ವಹಣೆಯನ್ನು, ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್ ಉತ್ತೇಜಿಸಲು ರಾಜ್ಯವು ಪ್ರಯತ್ನಿಸಬೇಕು. ವಿಧಿ ನಲವತ್ಮೂರು ಬಿ ಕುರಿತು ಪ್ರಮುಖ ಮಾಹಿತಿ. ಈ ವಿಧಿಯನ್ನು ಸಂವಿಧಾನದ ತೊಂಬತ್ತೇಳನೇ ತಿದ್ದುಪಡಿ ಕಾಯಿದೆ ಎರಡು ಸಾವಿರದ ಹನ್ನೊಂದು, ತೊಂಬತ್ತೇಳು ಟಿಎಚ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಕ್ಟ್ ಎರಡು ಸಾವಿರದ ಹನ್ನೊಂದು ಮೂಲಕ ಸಂವಿಧಾನದ ಭಾಗ ನಾಲ್ಕರಲ್ಲಿ ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು, Directive Principles of State Policy ಸೇರಿಸಲಾಗಿದೆ. ಇದು ಸಹಕಾರಿ ಸಂಘಗಳ ರಚನೆ ಮತ್ತು ಕಾರ್ಯನಿರ್ವಹಣೆಗೆ ಸಂಬಂಧಿಸಿದಂತೆ ರಾಜ್ಯಗಳಿಗೆ ನಿರ್ದೇಶನ ನೀಡುವ ತತ್ವವಾಗಿದೆ. ಅಂದರೆ ರಾಜ್ಯವು ಈ ತತ್ವವನ್ನು ಜಾರಿಗೆ ತರಲು ಪ್ರಯತ್ನಿಸಬೇಕು, ಆದರೆ ಇದನ್ನು ನ್ಯಾಯಾಲಯದ ಮೂಲಕ ಜಾರಿಗೊಳಿಸಲು ಸಾಧ್ಯವಿಲ್ಲ. ಇದು ನಿರ್ದೇಶಕ ತತ್ವಗಳ ಲಕ್ಷಣ. ಈ ತಿದ್ದುಪಡಿಯು ಸಹಕಾರಿ ಸಂಘಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ಮತ್ತು ರಕ್ಷಣೆಯನ್ನು ನೀಡುವ ಉದ್ದೇಶವನ್ನು ಹೊಂದಿದೆ. ಇದೇ ತಿದ್ದುಪಡಿಯ ಮೂಲಕ ಸಂವಿಧಾನದ ಭಾಗ ಮೂರರ ವಿಧಿ ಹತ್ತೊಂಬತ್ತು ಒಂದು ಸಿಯಲ್ಲಿ ಸಹಕಾರಿ ಸಂಘಗಳನ್ನು ರಚಿಸುವ ಹಕ್ಕನ್ನು ಮೂಲಭೂತ ಹಕ್ಕಾಗಿ, ಫಂಡಮೆಂಟಲ್ ರೈಟ್ ಸೇರಿಸಲಾಗಿದೆ ಮತ್ತು ಭಾಗ ಒಂಬತ್ತು ಬಿ, ಸಹಕಾರಿ ಸಂಘಗಳು, the co operative societies ಅನ್ನು ಸಹ ಸೇರಿಸಲಾಗಿದೆ.